ಪ್ರಕೃತಿ ಅಂತೂ ತುಂಬಾ ಇಷ್ಟ ಆಯಿತು ನನಗೆ. ನೀವು ನೋಡ್ಬೋದು ಸುತ್ತ ಯಾವ ರೀತಿ ಇದೆ ಅಂತ. ನಾನಿವತ್ತು ಕುಂದೂರು ಬೆಟ್ಟಕ್ಕೆ ಬಂದಿದ್ದೀನಿ. ಇಲ್ಲೊಂದು ಚೌಟ್ರಿ ಕಟ್ತಾ ಇದ್ದಾರೆ. ಈ ಚೌಟ್ರಿ ವೈರಿಂಗ್ ಮಾಡೋದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿಗೆ ಬಂದಿರೋದು ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಬಟ್ ಏನಪ್ಪ ಅಂತಂದರೆ ಇಲ್ಲಿ ಜನ ಏನು ಇವಾಗ ಸೀಸನ್ ಟೈಮ್ ಎಲ್ಲ, ವಾರನೂ ಅಲ್ಲ, ಅದರಿಂದ ಜನ ಇಲ್ಲ. ಬಟ್ ಏನಪ್ಪ ಅಂದರೆ ಈ ಒಂದು ಪ್ರಕೃತಿ ಅಂತೂ ತುಂಬಾ ಇಷ್ಟ ಆಯಿತು ನನಗೆ. ನೀವು ನೋಡ್ಬೋದು ಸುತ್ತ ಯಾವ ರೀತಿ ಇದೆ ಅಂತ. ಈ ದೇವಸ್ಥಾನನೂ ನನಗೆ ತುಂಬ ಇಷ್ಟ ಆಯಿತು. ಈ ಒಂದು ಬಿಲ್ಡಿಂಗ್ ವೈರಿಂಗ್ ಮಾಡೋದಕ್ಕೆ ಬಂದಿರೋದ್ರಿಂದ ನಾನು ಈ ದೇವಸ್ಥಾನ, ಈ ಒಂದು ಜಾಗ ಎಲ್ಲನೂ ನೋಡೋದಕ್ಕೆ ನನಗೆ ಒಂಥರ ಇದೊಂದು ಅದೃಷ್ಟ ಅಂತ ಹೇಳ್ಬೋದು. ಇಲ್ಲಿ ಇದೇ ಊರಿನವರಾದಂತಹ ಮತ್ತು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟವರಾದಂತಹವರು ಒಬ್ಬರು ಇಲ್ಲಿ ಸಿಕ್ಕಿದ್ದಾರೆ. ಅವ್ರ ಹತ್ರ ನಾನು ಈ ದೇವಸ್ಥಾನದ ಬಗ್ಗೆ ಪೂರ್ತಿ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ, ಗಿರೀಶ್ ಅಂತ ಸರ್.
ಸರ್ ನಿಮ್ಮ ಹೆಸರು? ಸರ್ ಹೇಳಿ ಸರ್, ಈ ದೇವಸ್ಥಾನದ ಬಗ್ಗೆ ನಮಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ಕೊಡಿ. ಯಾಕಂದರೆ ನಾವು ಇದೇ ಫಸ್ಟ್ ಟೈಮ್ ಬಂದಿರೋದ್ರಿಂದ ಈ ದೇವಸ್ಥಾನದ ಬಗ್ಗೆ ನಮಗೇನೂ ಗೊತ್ತಿಲ್ಲ. ಇದರ ಇತಿಹಾಸ ಏನು ಮತ್ತು ಏನು ಪೂರ್ತಿ ಡೀಟೇಲ್ ಹೇಳ್ಕೊಡಿ.
ಸರ್, ಇದು ಅಂದರೆ ದೇವಸ್ಥಾನನ ಫಸ್ಟು ಸ್ಟಾರ್ಟಿಂಗು ವರ್ಷಕ್ಕೆ ಒಂದೇ ಸಲ ಸರ್ ದೇವಸ್ಥಾನ ಓಪನ್ ಐತಿತ್ತು, ವರ್ಷಕ್ಕೆ ಒಂದೇ ಸಲ.
ವರ್ಷಕ್ಕೊಂದೇ ಸಲ ತೆಗೆದು. ಹಾಂ ಸರಿ ಸರ್.
ಈಗ ಸರ್ ಒಂದು 10-15 ವರ್ಷದಿಂದ ಹೊಸದಾಗಿ ಓಪನ್ ಆಗಿರೋದು ಸರ್.
10-15 ವರ್ಷದಿಂದ. ಹಾಂ
ಸರ್ ಫಸ್ಟ್ ಒಂದು ಸಲ ದೇವಸ್ಥಾನ ಓಪನ್, ದೇವಸ್ಥಾನ ಎಲ್ಲ ಸಂಪೂರ್ಣವಾಗಿ ಕಟ್ಟಿದ್ರು.
ಹಾಂ
ಕಟ್ಟಿದಾಗ ಏನಾಯಿತು, ಅದು ಸರಿ ಬರಲಿ, ಸಂಪ್ರದಾಯ ಅಂತೆ ಸರಿ ಬರಲಿಲ್ಲ.
ಹ್ಞೂ
ವರ್ಷಕ್ಕೊಂದು ಸಲ ದೇವಸ್ಥಾನ ತೆಗೆಯೋದ್ರಿಂದ ಅದೇನಾಗಿದ್ರು ಆ ಊರಿನ ಗ್ರಾಮಸ್ಥರ ಸೇರಿಕೊಂಡು ಒಂದೇ ಸಲ ಕಟ್ಬಿಟ್ಟಿದ್ರು.
ಹ್ಞೂ ಹ್ಞೂ
ಅದಕ್ಕೆ ಮತ್ತೆ ಶಾಸ್ತ್ರ ಎಲ್ಲ ಕೇಳಿದಾಗ ಇದು ಸರಿ ಬರಲಿಲ್ಲ ಅಂದ್ಬಿಟ್ಟು ದೇವಸ್ಥಾನ ಒಂದು ಸಲ ಕುಸ್ತೋಗಿತ್ತು.
ಹ್ಞೂ
ಮತ್ತೆ ಏನು ಮಾಡಿದ್ರು, ಭಕ್ತಾದಿಗಳ ಸಹಕಾರದಿಂದ ಮತ್ತೆ ದೇವಸ್ಥಾನ ಓಪನ್ ಮಾಡಿದ್ರು.
ಹ್ಞೂ
ಈಗ 15-20 ವರ್ಷ ಆಯಿತು ಸರ್ ದೇವಸ್ಥಾನ ಓಪನ್ ಆಗಿ.
ಹ್ಞೂ 15-20 ವರ್ಷ ಆಯಿತು ಸರ್.
ಅದಕ್ಕೆ ಈಗ ಏನು ಮಾಡಿದ್ದಾರೆ, ಈ ದೇವಸ್ಥಾನನ ಏನು ಸಂಪ್ರದಾಯ ವರ್ಷಕ್ಕೊಂದೇ ಸಲ ಬಾಗಿಲು ಓಪನ್ ಇತ್ತು, ಅದನ್ನು ಸಪ್ರೇಟ್ ಮಾಡಿದ್ದಾರೆ.
ಹ್ಞೂ
ಇನ್ನು ಏನು ವಾರ ವಾರ ಮಂಗಳವಾರ, ಶುಕ್ರವಾರ, ಭಾನುವಾರ, ವಾರದಲ್ಲಿ 3 ದಿನ ಅದು ಸಪ್ರೇಟಾಗಿ ಮುಂದ್ಗಡೆ ವಾರ ವಾರ ತಗೊಂಡು ಹೋಗ್ತಾ ಇದ್ದೀವಿ ಸರ್.
ಸುಮಾರು ಎಷ್ಟು ವರ್ಷ ಇತಿಹಾಸ ಇರ್ಬೋದು ಸರ್ ಈ ದೇವಸ್ಥಾನಕ್ಕೆ?
ಸರ್ ಇದು ಸುಮಾರು 1700 ವರ್ಷ
1700 ವರ್ಷದ ಹಿಂದೆ ಆವಾಗಿಂದನೂ ಐತೆ ಕುಂದೂರಮ್ಮ ಬೆಟ್ಟ ಅಂತ.
ಅವಾಗಿನಿಂದನೂ ಆಯಿತು ಕುಂದೂರಮ್ಮನ ದೇವಸ್ಥಾನ ಬೆಟ್ಟ ಅಂತ.
ಮತ್ತು
ಸ್ವಲ್ಪ ಜನ ಸರ್ ಮೈಸೂರವರೆಲ್ಲ ಬೆಟ್ಟದರ್ಶಿ ಅಂತ ಕರೀತಾರೆ, ಇನ್ನೂ ಸ್ವಲ್ಪ ಜನ ಎಲ್ಲ ಕುಂದೂರಮ್ಮ ಅಂತ ಕರೀತಾರೆ, ಇನ್ನೊಂದು ಸ್ವಲ್ಪ ಜನ ಸಪ್ತಮಾತೃಕರು ಅಂತ ಕರೀತಾರೆ
ಹಾಂ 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 ಸರ್, ಇಲ್ಲಿ ದೇವಸ್ಥಾನದ ಗೋಪುರದಲ್ಲಿ ಸರ್ 7 ಜನ ದೇವರುಗಳಿದ್ದಾರೆ ಮುಂದ್ಗಡೆ. ಅದ್ರ ಬಗ್ಗೆ ಮಾಹಿತಿ ಕೊಡಿ ಸರ್, ಯಾವ್ಯಾವ ದೇವರು ಅಲ್ಲಿರೋದು?
ಸರ್. ಒಂದು ಮೊದಲನೇದು ಬ್ರಾಹ್ಮಿ ಅಂತ, ಎರಡನೇದು ಮಹೇಶ್ವರಿ, ಮೂರನೇದು ಕೌಮಾರಿ, ನಾಲ್ಕನೇದು ವೈಷ್ಣವಿ, ಐದನೇದು ವಾರಾಹಿ, ಆರನೇದು ಇಂದ್ರಾಣಿ, ಏಳನೇದು ಚಾಮುಂಡಿ.
ಹ್ಞೂ
ಅಂದರೆ ನಮ್ಮ ಇದರಲ್ಲಿ ವೈಷ್ಣವಿನೇ ಕುಂದೂರಮ್ಮ ಅಂತ ಕರೀತಾರೆ ಸರ್.
ವೈಷ್ಣವನೇ ಕುಂದೂರಮ್ಮ ಅಂತ ಮೇಯ್ನ್ ದೇವರು ಇಲ್ಲಿಗೆ ಕುಂದೂರಮ್ಮನೇ.
ವೈಷ್ಣವಿನೇ ಕುಂದೂರಮ್ಮ ಅಂತ, ಕುಂದೂರಮ್ಮ, ವೈಷ್ಣವಿನೇ ಕುಂದೂರಮ್ಮ ಅಂತ ಕರೀತಾರೆ
ಕುಂದೂರಮ್ಮ ಅದು ಊರಿಂದ ಹೆಸರು ಬಂದಿರೋದು ಅಥವಾ ದೇವರಿಂದ ಊರಿಗೆ ಹೆಸರು ಬಂದಿರೋದು ಸರ್ ನಿಮಗೆ?
ಸರ್. ಅದು ಊರಿಂದ ಹೆಸರು ಬಂದಿರೋದು. ಲೆಕ್ಕದಲ್ಲಿ ಸೇರೋದು ಇದಕ್ಕೆ ಸೇರುತ್ತೆ ಸರ್, ಸಿರ್ಮಳಿಗೆ ಸೇರುತ್ತೆ.
ಹಾಂ.
ಬಂದಿರೋದು ಕುಂದೂರಮ್ಮ ಅಂತ.
ಕುಂದೂರಮ್ಮ ಅಂತ ಕರಿತೀರಾ ಸರ್?
ಅಂದರೆ ಇಲ್ಲಿ ಪಕ್ಕದಲ್ಲಿ ಮಠ ಇದೆ, ಅಲ್ಲಿಗೆ ಸುಮಾರು ಸಲ 2-3 ಸಲ ಕಾಣಿಸ್ಕೊಂಡಿದೆಯಂತೆ.
ಹಾಂ. ಏನು ಸರ್?
ಚಿರತೆ ಕಾಣಿಸ್ಕೊಂಡಿದೆಯಂತೆ.
ಚಿರತೆ ಆಯ್ತಾ ಇಲ್ಲಿ?
ಚಿರತೆ ಇಲ್ಲ, ಚಿರತೆ ಐತಂತೆ ಒಂದು ವದಂತಿ ಬಂದಿತ್ತು.
ಕುಂದೂರಮ್ಮನ ಬೆಟ್ಟದಲ್ಲಿ ಚಿರತೆ ಐತೆ. ಹಾಂ.
ಬಟ್ ನಾವು ಎಲ್ಲ ಪೂಜೆ ಎಲ್ಲ ಇಲ್ಲೆಲ್ಲ ಓಡಾಡ್ತೀವಲ್ಲ, ಆದರೆ ನಮ್ಮ ಕಣ್ಣಿಗೆ ಒಂದ್ಸಲನೂ ಕಾಣಿಸ್ಕೊಂಡಿಲ್ಲ, ಒಂದ್ಸಲ ಕಾಣಿಸ್ಕೊಂಡಿಲ್ಲ.
ಹಾಂ. ಒಂದು ಸಲ ಕಾಣಿಸ್ಕೊಂಡಿಲ್ಲ ಸರ್. ಸರಿ ಸರ್.
ಬಟ್ ಇಲ್ಲಂತ ಅಕ್ಕಪಕ್ಕದಲ್ಲಿ ಇರೋರು ಮಾತ್ರ ಹೇಳ್ತಾರೆ ಚಿರತೆ ಓಡಾಡ್ತಿತ್ತು ಅಂತ ಹೇಳ್ತಾರೆ.
ಹಾಂ
ಬಟ್ ನಮ್ಮ ಕಣ್ಣಿಗೆ ಒಂದ್ಸಲ ಕಾಣಿಸ್ಕೊಂಡಿಲ್ಲ.
ಸರ್, ಬೆಟ್ಟದ ಮೇಲೆ ಯಾವುದೋ ಒಂದು ಕೊಳ ಐತೆ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಗೊತ್ತಾ ಸರ್?
ಹಾಂ ಸರ್. ಸರ್, ಅದೊಂದು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತಿದೆ, ಅದ್ರ ಮೇಲ್ಗಡೆ ಇನ್ನೊಂದು ಕೊಳ ಇದೆ.
ಹ್ಞೂ. ಹ್ಞೂ.
ಅಲ್ಲಿ ಸರ್ ಅಂದರೆ ಅಲ್ಲಿ ಮಡಿಯಾಗಿ ಹೋಗಬೇಕು.
ಹ್ಞೂ.
ಮಡಿಯಾಗಿ ಹೋದರೆ ಅಲ್ಲಿ ಏನಂತಂದರೆ ನಾವು ಒಂದು ಸಲ ನೀರನ್ನು ತೊಗೊಂಡ್ರೆ ಪದೇ ಅದನ್ನು ಎಂಜಲ್ ಮಾಡೋ ಹಾಗಿಲ್ಲ.
ಹ್ಞೂ. ಹ್ಞೂ.
ಒಂದು ಸಲ ನೀರು ತೊಗೊಬಿಟ್ರೆ ಅದನ್ನು ಹಾಗೆ ಇದು ಮಾಡಬೇಕು. ಮತ್ತೆ ಪದೇ ಹಾಕಿದ್ರೆ ಪದೇ ಏನಾದರೂ ಪದೇ ಪದೇ ಏನಾದರೂ ಗಲೀಜು ಮಾಡಿದ್ರೆ ಅಲ್ಲಿ ಮೊದಲೆಲ್ಲ ಹೆಜ್ಜೇನಿತ್ತು ಸರ್, ಜೇನುಗಳಿದ್ದು.
ಹ್ಞೂ. ಹ್ಞೂ.
ಇವಾಗ ಜೇನು ಸ್ವಲ್ಪ ಕಡಿಮೆ ಆಗಿ ಹೋದ ವರ್ಷ ಏನಾಯಿತು, ಹಿಂಗೆ ನಿಲ್ಸೋಗೆ ಗ್ರಾಮಸ್ಥರು ಅಭಿಷೇಕ ಮಾಡಿಕೊಂಡು ಅಲ್ಲಿ ವರ್ಷ ವರ್ಷ ಅಭಿಷೇಕ ಮಾಡ್ತಾರೆ.
ಹ್ಞೂ.
ಅವರು ಹೋದ ಸಲ ಅಭಿಷೇಕಕ್ಕೆ ಅಂತ ಹೋಗಿದ್ದಾರೆ. ಸ್ವಲ್ಪ ಜನ ಹುಡುಗರು, ತುಂಡು ಹುಡುಗರು ಏನು ಮಾಡಿದ್ದಾರೆ, ಆ ಮೇಲ್ಗಡೆ ಇದಕ್ಕೆ ಹೋಗಿದ್ದಾರೆ, ಕೊಳದ ಹತ್ರ ಹೋಗಿದ್ದಾರೆ.
ಹ್ಞೂ.
ಕೊಳದ ಹತ್ರ ಹೋದಾಗ ಅವರು ಎಂಜಲ್ ಮಾಡಿಬಿಟ್ಟಿದ್ದಾರೆ. ಎಂಜಲ್ ಮಾಡಿದಾಗ ಅವ್ರು ಮಾತ್ರ ಅಷ್ಟೇ ಬಂಡೆಗಳು ಕಾಣಿಸ್ಕೊಂಡಿದ್ದಾವೆ.
ಹ್ಞೂ.
ಬಂಡೆ ಬರೋದು ಹತ್ರಕ್ಕೆ ಚೂರು ಚೂರಾಗಿ ಅವ್ರ ಮುಖಕ್ಕೆ ಮಾತ್ರ ಕಾಣೋದು. ಆ ಥರ ಇನ್ಸಿಡೆಂಟ್ ಆಗಿದೆ ಸರ್.
ಹಾಗಾದರೆ ಇವಾಗ ನೀವು ಹೇಳೋ ಪ್ರಕಾರ ಆ ಕೊಳದಲ್ಲಿ ಒಂದು ಸಲ ಮಾತ್ರ ನೀರು ಕುಡಿಬೇಕು, ಎರಡನೇ ಸಲ ನೀರು ಕುಡಿದ್ರೆ ಅದು ಎಂಜಲಾಗ್ಬಿಡುತ್ತೆ.
ಹೌದು ಸರ್.
ಆ ಕಾರಣದಿಂದ ಅಲ್ಲಿ ಅವ್ರಿಗೇನಾದ್ರು ಕೆಡುಕಾಗುತ್ತೆ, ಏನಾದ್ರು ತೊಂದರೆ ಆಗುತ್ತೆ.
ಅವ್ರಿಗೇನಾದರೂ ತೊಂದರೆ ಆಗುತ್ತೆ ಸರ್. ಅಲ್ಲೇ ತೋರಿಸುತ್ತೆ ಸರ್.
ಹಾಂ, ಅಲ್ಲಲ್ಲೇ.
ಅಲ್ಲೇ ಉದಾಹರಣೆಗೆ ಈಗ ಅಲ್ಲಿ ಅದೇ ಆಯ್ತಲ್ಲ ಸರ್, ಈಗ ಹೋದ ವರ್ಷ ಆಯಿತು ಅದನ್ನೇ.
ಹಾಂ. ಹಾಂ.
ಆ ಥರ ಆಗಿ ಅವರು ಮಾತ್ರ ಅದು ಕಾಣಿಸ್ಕೊಂಡಿದೆ ಅಷ್ಟೇ.
ಹ್ಞೂ.
ಇನ್ನು ಕೆಳಗಡೆ ಇದು ಅವರು ಮಾತ್ರ, ಬೇರೆ ಇನ್ಯಾರಿಗೂ ಏನೂ ತೊಂದರೆ ಇಲ್ಲ.
ಯಾರು ಆ ಥರ ಎಂಜಲ್ ಮಾಡ್ತಾರೆ ಅವ್ರಿಗೆ ಮಾತ್ರ, ಬೇರೆ ಯಾರಿಗೂ ಏನೂ ತೊಂದರೆ ಇಲ್ಲ. ಮಾಮೂಲಿಯಾಗಿ ಒಂದ್ಸಲ ನೀರು ಕುಡ್ಕೊಂಡು ಆ ದೇವಸ್ಥಾನ ದೇವ್ರ ದರ್ಶನ ಮಾಡ್ಕೊಂಡು ಬಂದರೆ ಏನೂ ತೊಂದರೆ ಇಲ್ಲ.
ಬರಬೇಕಷ್ಟೆ, ಏನೂ ತೊಂದರೆ ಇಲ್ಲ. ಹೋಗಿ ಮಡಿಯಿಂದ ಹೋಗ್ಬೇಕು ಸರ್.
ಹಾಂ.
ಈಗ ನಾವು ಅಲ್ಲಿ ದಾರಿ ಇದೆ, ಕಾಲ್ದಾರಿ, ಅಲ್ಲಿ ಮಡಿಯಿಂದ ಹೋಗ್ಬೇಕಷ್ಟೇ.
ಹಾಂ ಸರ್. ಮಡಿಯಿಂದ ಹೋಗ್ಬೇಕು ಸರಿ.
ಮಡಿಯಿಂದ ಹೋಗಿ ಮಡಿಯಿಂದನೇ ಬರಬೇಕು
ಹಾಂ ಸರಿ. ಈ ದೇವಸ್ಥಾನಕ್ಕೆ ಬರಬೇಕು ಅಂತ ತುಂಬ ವರ್ಷಗಳಿಂದ ಅನ್ಕೊತಾ ಇದ್ದೆ, ಆದರೆ ಸಮಯ ಸಿಕ್ಕಿರಲಿಲ್ಲ. ನೀವು ನೋಡ್ಬೋದು ದೇವಸ್ಥಾನ ನಿಮಗೆ ಈ ರೀತಿ ಕಾಣಿಸುತ್ತೆ, ನೋಡ್ತಾ ಇದ್ದೀರಲ್ಲ. ಹೆಸರು ತೋರಿಸ್ತೀನಿ ರೀ. ಶ್ರೀ ಕುಂದೂರಮ್ಮನವರ ದೇವಸ್ಥಾನ, ಕುಂದೂರು ಬೆಟ್ಟ. ನೋಡ್ತಾ ಇದ್ದೀರಲ್ಲ. ಒಟ್ಟಿನಲ್ಲಿ ದೇವಸ್ಥಾನ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ತುಂಬಾ ಏನೋ ಒಂದು ನೆಮ್ಮದಿ ಇಲ್ಲಿಗೆ ಬಂದರೆ ಅನ್ನೋ ಒಂದು ಫೀಲ್ ಬರ್ತಾ ಇದೆ. ಕುಂದೂರು ಬೆಟ್ಟ ನೆನಪಲ್ಲಿಟ್ಕೊಳ್ಳಿ. ಮಳವಳ್ಳಿಗೆ ಹೋಗುವಂಥ ರೋಡಲ್ಲಿ, ಮುಡ್ತರೆಯಿಂದ ಮಳವಳ್ಳಿಗೆ ಹೋಗುವಂಥ ರೋಡಲ್ಲಿ ಈ ಒಂದು ದೇವಸ್ಥಾನ ಸಿಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗೈತೆ. ದೇವಸ್ಥಾನ ಯಾವ್ಯಾವ ವಾರ ಬಾಗಿಲು ತೆಗೆಯುತ್ತೆ ಸರ್?
ಸರ್. ಇದು ವಿಶೇಷ ಅಂದರೆ ಮಂಗಳವಾರ ಸರ್.
ಹ್ಞೂ.
ಮಂಗಳವಾರ ದಿನ ಭಾಳ ವಿಶೇಷ, ದಾಸೋಹ ಎಲ್ಲ ಆಗುತ್ತೆ.
ಹ್ಞೂ. ಹ್ಞೂ.
ಊಟದ ವ್ಯವಸ್ಥೆ ಎಲ್ಲ ಉಂಟು?
ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ ಮಂಗಳವಾರ.
ಯಾವಾಗಲೂ ಎನಿ ಟೈಮ್ ಇರುತ್ತೆ?
ಎನಿ ಮಂಗಳವಾರ, ಎನಿ ಟೈಮ್ ಮಂಗಳವಾರ 5 ಗಂಟೆವರೆಗೂ ಓಪನ್ ಇರುತ್ತೆ ದೇವಸ್ಥಾನ.
ಹಾಂ, ಸರಿ ಸರ್.
ಪ್ರತಿ ಮಂಗಳವಾರನೂ ದಾಸೋಹ ಇರುತ್ತೆ
ಸರ್, ಇಲ್ಲಿ ದೊಡ್ಡ ಜಾತ್ರೆ ಯಾವಾಗ ಸರ್ ನಡೆಯೋದು ಹಂಗಾದ್ರೆ?
ಸರ್. ಅದು ನವೆಂಬರ್ ತಿಂಗಳು ಕಾರ್ತಿಕ್ ಮಾಸದಲ್ಲಿ. ನಮ್ಮದು ಮಳೆ ಲೆಕ್ಕ ಸರ್, ಮಳೆ ಲೆಕ್ಕ ಸರ್.
ಎಷ್ಟನೇ ತಾರೀಕು ಬೀಳುತ್ತೆ? ಎಷ್ಟನೇ ತಾರೀಕು ಬೀಳುತ್ತೆ ಸರ್ ಅದು?
4, 5ನೇ ತಾರೀಕು ಬೀಳುತ್ತೆ.
4ನೇ ತಾರೀಕು ಇಲ್ಲ 5ನೇ ತಾರೀಕು?
4, 4, 5 2 ದಿನ ನಡೆಯುತ್ತೆ ಪ್ರತಿ ವರ್ಷ.
ಪ್ರತಿ ವರ್ಷ ನವೆಂಬರಲ್ಲೇ ಬೀಳುತ್ತೆ.
ನವೆಂಬರೇ ಬೀಳುತ್ತೆ
ಸುಮಾರು ಎಷ್ಟು ಜನ ಭಕ್ತಾದಿಗಳು ಬರೋ ಸಾಧ್ಯತೆ ಐತೆ ಸರ್?
ಸರ್. ಇದೆ ಸರ್, ಸುಮಾರು ಒಂದು 10,000.
10,000 ಜನ ಬರ್ತಾರಾ ಸರ್? ಇಲ್ಲಿ ಮಠ ಅಥವಾ ಏನಾದ್ರು ಆ ಥರ ಏನಾದ್ರು ಇದು ಮಾಡ್ತಾರಾ ಸರ್?
ಹಾಂ ಸರ್, ಇಲ್ಲೆಲ್ಲ ಪ್ರತಿ ಆ ಜಾತ್ರೆ ದಿನ ಮಡೆ ಅಂದ್ಬಿಟ್ಟು ಇಲ್ಲೆಲ್ಲ ಹಾಕ್ತಾರೆ. ತುಂಬ ತುಂಬ ಜನ ಎಲ್ಲ ಅಕ್ಕಪಕ್ಕ ಈ ಕಡೆ ಮಂಡ್ಯ ಸೈಡು, ಆ ಕಡೆ ನರಸೀಪುರ ಸೈಡು, ಮೈಸೂರು ಸೈಡಿಂದ ಎಲ್ಲ ಬರ್ತಾರೆ ಸರ್.
ಹಾಂ, ಹ್ಞೂ, ಅಲ್ಲಿಂದೆಲ್ಲ ಬಂದು ಇಲ್ಲಿ ಮಡ ಒಯ್ತಾರೆ ಸರ್.
ಮಡೆ ಒಯ್ದು ದೇವ್ರಿಗೆ ನೈವೇದ್ಯ ತೋರಿಸಿ ಅವರೇ ಊಟ ಮಾಡ್ಕೊಂಡು ಹೋಗ್ತಾರೆ
ಸರ್, ಇವಾಗ ನಿಮ್ಮ ಊರಿಂದ ನೀವು ಉತ್ಸವ ಮೂರ್ತಿ ತಗೊಂಡು ಬರ್ತೀನಿ ಅಂತ ಹೇಳಿದ್ರಿ, ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ತಿಳಿಸ್ಕೊಡಿ ಸರ್.
ಸರ್. ಅದು ಫೆಬ್ರವರಿ ತಿಂಗಳಲ್ಲಿ ಅಮ್ಮನವ್ರು ವರ್ಧಂತಿ ಅಂತ ಮಾಡ್ತೀವಿ ಸರ್.
ಹ್ಞೂ,
ಆವಾಗ ಇಲ್ಲೆಲ್ಲ ಬಂದು ಅಭಿಷೇಕ ಎಲ್ಲ ಆಗಿ, ವಿಶೇಷ ಅಭಿಷೇಕ ಎಲ್ಲ ಆಗಿ, ಊರಿಂದನೇ ನಮ್ಮ ಗದಿಗೆಲ್ಲಿದ್ದಿರೋ ದೇವ್ರು ತೊಗೊಬಂದು ಇಲ್ಲೆಲ್ಲ ಸುತ್ತ ಇದು ಪ್ರದಕ್ಷಿಣೆ ಮಾಡಿ ಉತ್ಸವ ಮಾಡ್ತೀವಿ ಸರ್.
ಉತ್ಸವ ಮಾಡಿ ಅದಾದಮೇಲೆ ಇಲ್ಲೇ ಮಡಗ್ತೀರಾ ಅಥವಾ ಮನೆಗೆ ತಗೊಂಡೋಗ್ತೀರಾ?
ಮನೆ ಹತ್ರನೇ ತೊಗೊಂಡು ಹೊಂಟೋಗ್ತೀವಿ ಸರ್.
ಮನೆ ಹತ್ರನೇ ತಗೊಂಡೋಗ್ತೀರಾ. ವರ್ಷಕ್ಕೊಂದ್ಸಲಿ ಮಾತ್ರ ತರ್ತೀರಾ ಸರ್?
ವರ್ಷಕ್ಕೊಂದೇ ಸಲ ಸರ್.
ಸರ್, ಇಲ್ಲಿ ಪೂಜೆ ಎಲ್ಲ ಯಾವ್ಯಾವ ಥರ ಐತೆ ಸರ್ ಇಲ್ಲಿ?
ಸರ್ ಅಂದರೆ ಇಲ್ಲಿ ಪಂಚಾಮೃತ ಅಭಿಷೇಕ, ಪಂಚಾಮೃತ ರುದ್ರಾಭಿಷೇಕ, ಅಂದರೆ ಸೇವೆಗಳು ಮಾಮೂಲಿ ಸರ್.
ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ.
ಮುಡಿ ಸೇವೆ, ತುಲಾಭಾರ ಸೇವೆ.
ಹಾಂ, ಇಲ್ಲಿ ಹರಕೆ ಎಲ್ಲ ಉಂಟಾ ಸರ್? ಮುಡಿ ಎಲ್ಲ ತೆಗಿಸ್ತಾರಾ?
ಹಾಂ ಸರ್, ಹೌದು ಸರ್, ಸೇವೆ ಎಲ್ಲ ಉಂಟು.
ಹಾಂ ಹಾಂ,
ಆಮೇಲೆ ಇಲ್ಲಿ ಮಕ್ಕಳಾಗದೆ ಹೋದವ್ರಿಗೂ ವಿಶೇಷ ಸೇವೆ ಇದೆ.
ಮಕ್ಕಳಾಗದೇ ಇರೋರ್ಗು ಅವ್ರಿಗೂ ಮಕ್ಕಳಾಗಿದೆ ಸರ್, ಅದೆಲ್ಲ ರಿಸಲ್ಟ್ ಎಲ್ಲ ಬಂದೈತೆ.
ಹೌದು, ಆಗಿದೆ ಸರ್, ತುಂಬ ಜನ. ಹೌದು ಸರ್.
ಹಾಂ ಸರ್, ಇಲ್ಲಿ ಮುಡಿ ಮಾಡಿಸೋದಕ್ಕೆ ಈ ಪ್ರತ್ಯೇಕವಾಗಿ ಇಂಥ ದಿನ ಅಂತ ಆಯ್ತಾ, ಇಲ್ಲ ಯಾವಾಗಲಾರು ಹರಕೆ ಮುಡಿ ಕೊಡ್ಬೋದಾ?
ಸರ್ ಅಂದರೆ ದೇವಸ್ಥಾನ ಓಪನ್ ಇರೋದ್ರು ಮಂಗಳವಾರ, ಶುಕ್ರವಾರ, ಭಾನುವಾರ ಇರೋದ್ರಿಂದ ನೀವು ಆ ದಿನನೇ ಬರಬೇಕು.
ಹಾಂ, ಆ ದಿನ ಬಂದರೆ ಮುಡಿ ಕೊಡ್ಬೋದು.
ಆ ದಿನ ಮಾತ್ರ ಮುಡಿ ಕೊಡ್ಬೋದು
ಹಾಂ ಸರ್. ಸರ್, ಇಲ್ಲಿ ಸುಮಾರು ಹಂಗಾದ್ರೆ ಅಕ್ಕಪಕ್ಕದ ಯಾವ್ಯಾವ ಗ್ರಾಮಸ್ಥರು ಇಲ್ಲಿಗೆ ಜಾಸ್ತಿ ಜನ ಬರ್ತಾರೆ ಸರ್ ಇಲ್ಲಿಗೆ?
ಸರ್. ಜಾಸ್ತಿ ದಿನ ಅಂತಂದರೆ ಈ ಕಡೆ ಮಂಡ್ಯ ಸೈಡು, ಮಂಡ್ಯ ಸೈಡು ಸುಮಾರು ಜನ ಮಂಡ್ಯ ಮಂಡ್ಯ ಮಂಡಿ ಯಾವ ಮಂಡ್ಯದಲ್ಲಿದ್ದಾರಲ್ಲ, ಮಂಡ್ಯ ಸೈಡೆಲ್ಲ ಈ ಕಡೆ ಬರುತ್ತೆ.
ಮಂಡ್ಯ ಸೈಡು. ಹಾಂ,
ಈ ಕಡೆ ನರಸೀಪುರ ನಗರದಿಂದನೂ ತುಂಬ ಜನ, ಈ ಕಡೆ ಬೆಂಗಳೂರು, ಆ ಕಡೆ ತಮಿಳ್ನಾಡು ಗಂಟೂ ಇದ್ದಾರೆ, ಅಲ್ಲಿಂದನೂ ಬರ್ತಾರೆ.
ಹ್ಞೂ, ತಮಿಳ್ನಾಡು ತನಕ ಅಲ್ಲಿಂದನೂ ಬರ್ತಾರಾ ಸರ್ ಇಲ್ಲಿಗೆ? ಓ, ತುಂಬಾ ಫೇಮಸ್ ಆಗೈತೆ ಸರ್ ಹಂಗಾದ್ರೆ.
ತೆರಕ್ನಂಬಿಂದನೂ ಬರ್ತಾರೆ.
ತಿರುಕನಾಂಬೆಯಿಂದನೂ. ವಾ, ತುಂಬಾ ಇದೆ ಸರ್. ಸರ್, ಈ ದೇವಸ್ಥಾನದಲ್ಲಿ ಹಾಗಾದರೆ ಇವಾಗ ಇಲ್ಲಿ ಊಟಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದೀರಲ್ಲ, ಭಕ್ತಾದಿಗಳೇನಾದ್ರು ಕಾಣಿಕೆ ಕೊಡ್ಬೋದಾ?
ಹಾಂ ಸರ್, ಅವರ ಅನುಕೂಲಕ್ಕೆ ತಕ್ಕಂತೆ, ಅಂದರೆ ಅವ್ರುಗಳ ಸಹಕಾರದಿಂದ ಸರ್ ಇಷ್ಟೆಲ್ಲ ಆಗಿರೋದು.
ಹ್ಞೂ
ಅಂದರೆ ಅವರು ಕೊಟ್ಟು ಹೋಗ್ತಾರಲ್ಲ, ಅವ್ರಿಗೆ ಬಿಟ್ಟಿದ್ದು ಸರ್ ಅದು.
ಹ್ಞೂ, ಅವ್ರಿಗೆ ಬಿಟ್ಟಿದ್ದು.
ಅದಕ್ಕೋಸ್ಕರನೇ ಈಗ ಹೊಸ್ದಾಗಿ ಆಗ್ತಾಯಿದೆ ದಾಸಭವನ.
ಹಾಂ ಹಾಂ,
ಇದನ್ನು ಓಪನ್ ಆಯಿತು ಅಂದರೆ ಅಲ್ಲೇನಿಲ್ಲ ಸರ್, ಇಲ್ಲೇ ಸದ್ಯಕ್ಕೆ ಇಲ್ಲೇ ನಡೆಯುತ್ತೆ ಸರ್.
ಹ್ಞೂ, ಇವಾಗ ನೆಕ್ಸ್ಟಿಂದ ಇವಾಗ ಈ ದಾಸೋಹ ಭವನದಲ್ಲೇ ಊಟ ವ್ಯವಸ್ಥೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ.
ಪ್ರತಿ ಊಟದ ವ್ಯವಸ್ಥೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಸರ್.
ಭಕ್ತಾದಿಗಳೆಲ್ಲ ದಾನ ಧರ್ಮ ಎಲ್ಲ ಮಾಡ್ತಾಯಿರ್ತಾರೆ ಸರ್.
ಹಾಂ, ಮಾಡ್ತಾಯಿದ್ದಾರೆ.
ಊಟಕ್ಕೆ ಅದು ಇದು ಎಲ್ಲ ಖರ್ಚೆಲ್ಲನೂ ಆಲ್ಮೋಸ್ಟು ನಡೆಯುತ್ತೆ ಸರ್.
ಆಲ್ಮೋಸ್ಟ್ ಅವ್ರ ಸಹಕಾರದಿಂದನೇ ಇಷ್ಟೊಂದು ಎಲ್ಲ ಆಗಿರೋದು ಸರ್.
ಹಾಂ, ಓಕೆ ಸರ್, ಧನ್ಯವಾದ ಸರ್.
Okay sir.
ದೇಹಾಲಯವೇ ದೇವಾಲಯವು.
ಇಲ್ಲಿ ಪಾಕಶಾಲೆಯೂ ಸಹ ಇದೆ. ಇಲ್ಲಿ ಪಂಚಾಮೃತ ಅದು ಇದು ಭಕ್ತಾದಿಗಳು ಮಾಡಬೇಕು ಅಂತಂದರೆ ಇಲ್ಲೇ ಈ ಒಂದು ಜಾಗದಲ್ಲೇ ಮಾಡ್ಬೋದು. ಕುಂತ್ಕೊಳ್ಳೋದು ಸಹ ವಿಶಾಲವಾದ ಜಾಗ ಇದೆ. ನೀವು ನೋಡ್ತಾ ಇದ್ದೀರಲ್ಲ, ಮೇನ್ ದೇವಸ್ಥಾನ ನಿಮಗೆ ಈ ರೀತಿ ಕಾಣಿಸುತ್ತೆ.
ಬನ್ನಿ, ಇಲ್ಲಿ ಹಳೆಯ ದೇವಸ್ಥಾನ ಎಲ್ಲಿತ್ತು ಅಂತಲೂ ತೋರಿಸ್ತೀನಿ ನಿಮಗೆ. ಹಾಗೆಯೇ ಇಲ್ಲಿ ದೇವಸ್ಥಾನದ ಎಡಭಾಗಕ್ಕೆ ನೋಡೋದಾದರೆ ನಿಮಗೆ ಇಲ್ಲಿ ಒಂದು ಗಣೇಶನ ದೇವಸ್ಥಾನ ಸಿಗುತ್ತೆ ಸ್ನೇಹಿತರೆ. ನೀವು ಇಲ್ಲಿ ನೋಡ್ಬೋದು, ಸರ್ವಸಿದ್ಧಿ ವಿಘ್ನ ವಿನಾಯಕ ಗಣೇಶನ ದೇವಸ್ಥಾನವನ್ನು ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಬನ್ನಿ, ಹಾಗೆಯೇ ಹಳೆಯ ದೇವಸ್ಥಾನವನ್ನು ತೋರಿಸ್ತೀನಿ ಬನ್ನಿ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕುಂದೂರಮ್ಮನವರ ಸನ್ನಿಧಿ. ಇದು ಗರ್ಭಗುಡಿ, ಹಳೆಯ ಗರ್ಭಗುಡಿ ಇದು. ಈ ಒಂದು ದೇವಸ್ಥಾನದ ಬಾಗಿಲನ್ನ ವರ್ಷಕ್ಕೊಂದ್ಸಲಿ ಮಾತ್ರ ಅಂತ ತೆಗೆಯೋದು. ಮಿಕ್ಕಿದ ಟೈಮಲ್ಲಿ ಇಲ್ಲಿ ಹೊಸ್ದಾಗಿ ಕಟ್ಟಿರುವಂತಹ ಈ ಒಂದು ದೇವಸ್ಥಾನ ಓಪನ್ ಆಗಿರುತ್ತೆ. ಅದನ್ನು ಬಿಟ್ಟರೆ ಈ ಒಂದು ಬಾಗಿಲು ತೆಗಿಬೇಕು ಅಂತಂದರೆ ವರ್ಷಕ್ಕೆ ಒಂದು ಸಲ ಮಾತ್ರ ಅಂತ ತೆಗೆಯೋದು. ನೋಡ್ತಾ ಇದ್ದೀರಲ್ಲ. ಹಾಗೆಯೇ ಇಲ್ಲಿ ಊಟದ ವ್ಯವಸ್ಥೆಗೂ ಸಹ ಇಲ್ಲೆಲ್ಲ ರೆಡಿ ಮಾಡಿದ್ದಾರೆ, ನೀವು ನೋಡ್ತಾ ಇದ್ದೀರಲ್ಲ. ದೇವಸ್ಥಾನ ಅಂತೂ ಈ ದೇವಸ್ಥಾನ ಓಪನ್ ಮಾಡಬೇಕು, ಅಲ್ಲಿ ಆ ದೇವ್ರು ನೋಡಬೇಕು ಅಂತಂದರೆ ಒಂದು ವರ್ಷ ಕಾಯಲೇಬೇಕು. ವರ್ಷಕ್ಕೊಂದ್ಸಲಿ ಮಾತ್ರ ಓಪನ್ ಆಗೋದಂತೆ. ಬನ್ನಿ, ವಿಶಾಲವಾದ ಆವರಣ ನೀವು ನೋಡ್ಬೋದು ಇಲ್ಲಿ ಸ್ನೇಹಿತರೆ. ದೇವಸ್ಥಾನದ ಮುಂಭಾಗ ನಿಮಗೆ ಈ ರೀತಿ ಕಾಣಿಸುತ್ತೆ. ಈ ದೇವಸ್ಥಾನ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಬೆಟ್ಟನ ಪೂರ್ತಿ ತೋರಿಸ್ತೀನಿ ಬನ್ನಿ ನೋಡಿ. ಮತ್ತು ಇಲ್ಲಿ ಅರ್ಚಕರು ಕಾಂಟ್ಯಾಕ್ಟ್ ನಂಬರೆಲ್ಲ ಇಲ್ಲೇ ಇದೆ, ನೀವು ನೋಡ್ಬೋದು. ವಿಸಿಟ್ ಮಾಡಿ. ಮಳವಳ್ಳಿಗೆ ಹೋಗುವಂಥ ರೋಡಲ್ಲಿ ಈ ಒಂದು ದೇವಸ್ಥಾನ ಇದೆ, ತುಂಬ ಇಷ್ಟ ಆಯಿತು. ಯಾರೋ ಕಾಯಿ ಹೊಡೆದಿದ್ದಾರೆ, ಅದು ಕೊಳ್ತೋಗೈತೆ ಗುರು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ಇವತ್ತಿನ ವೀಡಿಯೋ ಆಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಸ್ ನೋಡಿ ನನಗೂ ಸ್ವಲ್ಪ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್. ನಾನು ಮೊದಲನೇ ದಿನ ಅಲ್ಲಿಗೆ ಕೆಲಸಕ್ಕೆ ಹೋದಾಗ ಅಲ್ಲಿ ಯಾರೂ ಸಹ ಇರಲಿಲ್ಲ. ಎರಡನೇ ದಿನ ಭಕ್ತಾದಿಗಳು ತುಂಬ ಜನ ಬಂದಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, ಬೈಕಲ್ಲಿ ಕಾರಲ್ಲಿ ಎಲ್ಲ.